ಸಾಂಸ್ಕೃತಿಕ ಇಲಾಖೆಯ ವತಿಯಿಂದ ಡೋರ ಕಕ್ಕಯ್ಯ ಜಯಂತ್ಯೋತ್ಸವ ಕಾಯಕ ಶರಣರ ಜಯಂತಿ ಆಚರಣೆಯನ್ನು ಇಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ಮತ್ತು ಇತರೆ ಗಣ್ಯರು ಸಮುದಾಯದ ಮುಖಂಡರ ಉಪಸ್ಥಿತಿಯಲ್ಲಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸಮಗಾರ ಹರಳಯ್ಯ, ಉರ್ಲಿಂಗ್ ಪದ್ದಿ ಹಾಗೂ ಧೂಳಯ್ಯ ಈ 5 ಶರಣರ ಜಯಂತಿಯನ್ನು ಸರ್ಕಾರ ಅಚ್ಚುಕಟ್ಟಾಗಿ ಜನಮೆಚ್ಚುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದಕ್ಕೆ ನಮ್ಮ 5 ಸಮುದಾಯದ ವತಿಯಿಂದ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೇವೆ. ಆದರೆ ನಮ್ದೊಂದು ಮನವಿ, ಈ ಡೋರ್ ಕಕ್ಕಯ್ಯ ಆಯ್ತು, ಸಮಗಾರ ಹರಳಯ್ಯ ಆಯ್ತು, ಮಾದರ ಚೆನ್ನಯ್ಯ ಆಯ್ತು, ಈ ಶರಣರದ ಎಲ್ಲೆಲ್ಲ ಸ್ಮಾರಕ ಅದಾವ ಅವು ಅಭಿವೃದ್ಧಿ ಆಗಿಲ್ಲ, ಕುಂಠಿತಗೊಂಡಿದ್ದಾವೆ. ಆದ್ದರಿಂದ ಸರ್ಕಾರಕ್ಕೆ ನಮ್ಮ ಮನವಿ, ನಮ್ಮ ಶರಣರದು ಅವ್ರು ಎಲ್ಲಿ ಕಾಯಕ ಮಾಡಿದ್ದಾರೆ, ಎಲ್ಲಿ ಅವರು ಸಮಾಧಿ ಇದಾವೋ ಅವು ಸರ್ಕಾರದ ಇದರಿಂದ ಉನ್ನತ ಮಟ್ಟದ ದರ್ಜೆಯಲ್ಲಿ ಅಭಿವೃದ್ಧಿ ಆಗಬೇಕು. ಇಷ್ಟೇ ನನ್ನ ವಿನಂತಿ ಇದೆ. ಮತ್ತು ಏನ ರಾಜ್ಯ ಮಟ್ಟದ ಇದನ್ನ ಸಮಾವೇಶ ಮಾಡ್ತಾರಲ್ಲ, ಆ ಸಮಾಜಕ್ಕೆ ಆಯಾ ಊರು ಕೆರೆಗೆ ಹೋಗಿ ಇದ್ರ ಬಗ್ಗೆ ಹೆಚ್ಚಿನ ಪ್ರಚಾರ ಮಾಡಬೇಕು ಅಂತ ಹೇಳಿ ನನ್ನ ನಾಗಮೋಹನ್ ದಾಸ್ ಸಾಹೇಬರಿಗೆ ನಾವು ಈಗಾಗಲೇ ಒಂದು ಮನವಿ ಕೊಟ್ಟಿದ್ದೇವೆ. ನಾವು ಡೋರ್ ಕಕ್ಕ ಸಮಾಜದ ವತಿಯಿಂದ ಈ 12ನೇ ಶತಮಾನದಿಂದ ಹಿಡಿದು ಇಲ್ಲಿವರೆಗೆ ನಾವು ಮಾದಿಗ ಸಂಬಂಧಿತ ಜಾತಿಯಲ್ಲೇ ಬಂದಿದ್ದೇವೆ. ಆದ್ದರಿಂದ ಮುಂದೂ ಸಹ ಇವತ್ತು ನಾವು ಮಾದಿಗ ಸಂಬಂಧಿತ ಪಟ್ಟಿಯಲ್ಲೇ ಇದ್ದೇವೆ, ಮುಂದೂ ಸಹ ಅವ್ರ ಜೊತೆಲೇ ಇರ್ತೇವೆ. ಆದ್ದರಿಂದ ಆದರಣೀಯ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಾಹೇಬರಿಗೆ ನಾವು ವಿನಂತಿ ಮಾಡ್ಕೊಳ್ತೇವೆ, ಯಾರು ಈ ಮೀಸಲಾತಿ ವಿರೋಧ ಮಾಡ್ತಿದ್ದಾರೆ ಅವರಿಗೆ ಬೇಕಾದ್ರೆ ಒಂದು ಗುಂಪಿನಲ್ಲಿ ಇಡಿ, ನಮಗೆ ಮಾತ್ರ ಈ ಮಾದಿಗರು, ಡೋಹರು, ಸಮಗಾರ ಮತ್ತು ಮಚಿಗಾರ ಈ 4 ಸಮಾಜಕ್ಕೆ 7% ಮೀಸಲಾತಿ ಕೊಟ್ಟು ಮಧ್ಯಂತರ ಆದೇಶ ಕೊಡಬೇಕಂತ, ಜಾರಿ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತೇನೆ.
ಮನವಿ ಕೂಡ ಏನಾರ ವಿಷಯ ಇದೆ ಸರ್?
ಇಲ್ಲ, ಈಗಾಗಲೇ ನಾವು ಮನವಿ ಅರ್ಪಿಸಿದ್ದೇವೆ. ಮತ್ತೆ 13ನೇ ತಾರೀಕಿಗೆ ಆದರಣೀಯ ಮಾಜಿ ಮಂತ್ರಿಗಳಾದ ಎಚ್ ಆಂಜನೇಯ ಸಾಹೇಬರು ಒಂದು ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ನಮ್ಮ ಡೋಹರ್ ಕಕ್ಕ ಸಮಾಜ ಆಗಲಿ, ಮಾದಿಗ ಸಮಾಜ ಆಗಲಿ, ಸಮಗಾರ ಸಮಾಜ ಆಗಲಿ, ಮಚಿಗಾರ ಸಮಾಜ ಆಗಲಿ, ಈ 4 ಅದಕ್ಕೇನು ಸಂಬಂಧಪಟ್ಟ ಜಾತಿಗಳದಾವಲ್ಲ, 4 ಸಮುದಾಯದ ವತಿಯಿಂದ ಅವತ್ತಿನ ದಿವಸ ನಾಗಮೋಹನ್ ದಾಸ್ ಸಾಹೇಬರಿಗೆ ಮತ್ತೊಮ್ಮೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಮಾದಿಗ ಸಮುದಾಯದ ಮುಖಂಡನಾಗಿ ಇವತ್ತು ಏನು ಕಾಯಕ ಶರಣರ ಜಯಂತಿನ ಸರ್ಕಾರ ಹಮ್ಮಿಕೊಂಡಿದೆ, ನಾವು ಖಂಡಿತ ಸರ್ಕಾರದ ಈ ಕ್ರಮನ ಸ್ವಾಗತಿಸ್ತಾ ಇದ್ದೀವಿ. ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ನಾನು ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಸಮುದಾಯಗಳಿಗೆ ಅವಕಾಶ ಕಲ್ಪಿಸಬೇಕಾದಂತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗಕ್ಕೆ ಲಭ್ಯವಿರುವಂತ ದತ್ತಾಂಶ ಅಂದ್ರೆ ನ್ಯಾಯಮೂರ್ತಿ AJ Sadashiva ಆಯೋಗದ ವರದಿ, ನ್ಯಾಯಮೂರ್ತಿ ಕಾಂತರಾಜ್ ವರದಿ ಹಾಗೂ 2011ರ ಜನಗಣತಿ ಈಗ ಸರ್ಕಾರದಲ್ಲಿ ದತ್ತಾಂಶಗಳು ಲಭ್ಯವಿದೆ. ನೆರೆಯ ರಾಜ್ಯದಲ್ಲಿ ಈಗಾಗಲೇ ಕ್ಯಾಬಿನೆಟ್ ತೀರ್ಮಾನ ಆಗಿದೆ. ಅದರಂತೆ ಕರ್ನಾಟಕದಲ್ಲೂ ಕೂಡ ರೇವಂತ್ ರೆಡ್ಡಿ ಅವರ ಒಂದು ಮೇಲ್ಪಂಕ್ತಿನ ಅನುಸರಿಸಬೇಕು. ಅದರಂತೆ 101 ಜಾತಿಗಳಿಗೂ ಅವರವರ ಜಾತಿ ಜನಸಂಖ್ಯೆಗೆ ಅನುಸಾರವಾಗಿ ಅವಕಾಶಗಳನ್ನು ಕೊಡಬೇಕು. ಮಾದಿಗ ಸಂಬಂಧಿತ ಜಾತಿಗಳು ಈ ಇಡೀ ರಾಜ್ಯದಲ್ಲಿ ಬಹಳಷ್ಟು ಶೋಚನೀಯ ಸ್ಥಿತಿಲಿದ್ದಾವೆ. ಇಂಥ ಶೋಚನೀಯ ಸ್ಥಿತಿಲಿರ್ತಕ್ಕಂಥ ಸಮುದಾಯಗಳನ್ನ ಮೇಲೆತ್ತಿ ಸಾಮಾಜಿಕ ನ್ಯಾಯನ ನೀಡುವಂಥದ್ದು ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿಯವರ ಕರ್ತವ್ಯ. ಎಲ್ಲರೂ ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಎಲ್ಲರೂ ಮಾತಾಡ್ತಾರೆ. ಆದ್ರೆ ಆ ಬದ್ಧತೆನ ಸಿದ್ದರಾಮಯ್ಯನವರು ತೋರಿಸ್ತಾರೆ ಅಂತ ನಂಬ್ತಾ ಈ ಕಾರ್ಯಕ್ರಮನ ಬಹಳ ಅದ್ದೂರಿಯಾಗಿ ನಡೆಸ್ತಾ ಇದ್ದೀವಿ. ನಮ್ಮ ಸಮಾಜದ ಎಲ್ಲ ಮುಖಂಡರು ಬರ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ಸಮಯದಲ್ಲೇ ಈ ಕಾರ್ಯಕ್ರಮ ಶುರು ಆಗುತ್ತೆ. ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಿರ್ತಕ್ಕಂಥ ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದಂಥ ಧರಣಿದೇವಿ ಮಾಲಗತ್ತಿ ಅವರಿಗೆ ಮತ್ತು ಈ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರಿಗೆ ಹಾಗೂ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಮತ್ತೆ ಈ ಕಾರ್ಯಕ್ರಮನ ಬಹಳ ಅದ್ದೂರಿಯಾಗಿ ಪ್ರತಿ ವರ್ಷ ಕೂಡ ನಡೆಸ್ತಾ ಈ ಕಾಯಕ ಶರಣರ ಜಯಂತಿಯ ಪ್ರಯುಕ್ತ ಕಾಯಕ ಶರಣ ಆಯಾ ಸಮಾಜಗಳಲ್ಲಿ ಸಮಾಜಕ್ಕೆ ಕೆಲಸ ಮಾಡಿದಂತ ವ್ಯಕ್ತಿಗಳಿಗೆ ಕಾಯಕ ಶರಣ ಪ್ರಶಸ್ತಿ ಘೋಷಣೆ ಮಾಡಬೇಕು ಅಂತ ನಾವು ಎಲ್ಲ ಸಮುದಾಯಗಳ ಮುಖಂಡರ ನಿಮ್ಮ ಮುಖೇನ ನಾವು ಎಲ್ಲರ ಪರವಾಗಿ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೀವಿ. ಗುರುಮೂರ್ತಿ ಅಂತ ಅಖಿಲ ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು.
ಕರ್ನಾಟಕ ಸರ್ಕಾರ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಆಯೋಜಿಸಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಇನ್ನಿಷ್ಟರಲ್ಲೇ ಆರಂಭ ಆಗ್ತಾ ಇದೆ. ಕಾಯಕ ಶರಣರಲ್ಲಿ ವಿಶೇಷವಾಗಿ ಮಾದಾರ ಚೆನ್ನಯ್ಯ, ಸಮಗಾರ ಹರಳಯ್ಯ, ಮಾದಾರ ಧೂಳಯ್ಯ, ಡೋಹರ ಕಕ್ಕಯ್ಯ, ಉರಿಲಿಂಗ ಪೆದ್ದಿ ಈ 5 ಜನ ಶರಣರ ಒಂದು ಸ್ಮರಣೆ ಕಾರ್ಯಕ್ರಮ. ಇದರ ಜೊತೆಗೆ ಸರ್ಕಾರ ಒಂದು ಸಾಮಾಜಿಕ ನ್ಯಾಯದ ಕಳಕಳಿಯ ಒಂದು ಜವಾಬ್ದಾರಿಯನ್ನ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಈ ಜನ್ಮ ದಿನೋತ್ಸವದ ಕಾರ್ಯಕ್ರಮದಲ್ಲಿ ಬಂದಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ಏಕಸದಸ್ಯ ಆಯೋಗ ಏನು ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ವರ್ಗೀಕರಣದ ಕುರಿತು ಈಗಾಗಲೇ ಎಲ್ಲ ಸಂಘ ಸಂಸ್ಥೆಗಳ ಮುಖಾಂತರವಾಗಿ ಅಹವಾಲುಗಳನ್ನು ಪಡೆದುಕೊಂಡಿದ್ದಾರೆ. ಆ ಎಲ್ಲ ಅಹವಾಲುಗಳನ್ನ ಅತಿ ಶೀಘ್ರದಲ್ಲಿ ಅದನ್ನು ಪರಿಶೀಲನೆ ಮಾಡಬೇಕು. ಜೊತೆಗೆ ಏನು 6% ಚರ್ಮಕಾರರ ಮಾದಿಗ ಸಂಬಂಧಿತ ಗುಂಪು ಅಂತೇನು ತೋರಿಸಿದ್ದಾರೆ ಸದಾಶಿವ ಆಯೋಗದಲ್ಲಿ, ಆ 6% ಶೇಕಡಾವಾರನ್ನ 7%ಗೆ ಹೆಚ್ಚಳ ಮಾಡಬೇಕು. ಮತ್ತು ಏನು ಸುಮಾರು 49 ಉಪಪಂಗಡಗಳನ್ನು ಒಳಗೊಂಡಿರ್ತಕ್ಕಂಥ ಈ ಗುಂಪಿಗೆ ಬಹಳಷ್ಟು ವರ್ಷಗಳಿಂದ ಈ ಮೀಸಲಾತಿಯ ಏನು ಅನುಕೂಲಗಳು ಮತ್ತು ಸಂವಿಧಾನಾತ್ಮಕ ಸೌಲಭ್ಯಗಳು ತಲುಪಿಲ್ಲ. ಆ ಕಾರಣದಿಂದ ಇನ್ನಷ್ಟು ಕಾಲ ವಿಳಂಬ ಮಾಡದೇನೆ ತಕ್ಷಣಕ್ಕೆ ಈ ಕೆಲಸ ಆಗ್ಬೇಕು. ಇದರಲ್ಲೂ ವಿಶೇಷವಾಗಿ ಮಾದಿಗ ಸಮುದಾಯ, ಸಮಗಾರ ಸಮುದಾಯ, ಮಚ್ಚಗಾರ ಮತ್ತು ಡೋಹರ ಸಮುದಾಯದ ಉಪಪಂಗಡಗಳನ್ನ ಈ ಎಡಗೈ ಗುಂಪಿನಲ್ಲಿ ಒಳಗೊಂಡಿದೆ. ಆದ್ರಿಂದ ಮಾನ್ಯ ಸರ್ಕಾರ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದ್ರ ಜೊತೆಗೆ ಈ ಜನಾಂಗಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಕೊಡುಗೆಯನ್ನ ಒಂದು ಕೊಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ. ನನ್ನ ಹೆಸರು YC Kamble, ರಾಜ್ಯ ಸಂಚಾಲಕರು, ಕರ್ನಾಟಕ ರಾಜ್ಯ ಸಮಗಾರ ಹೊರಳೆಯ ಒಳ ಮೀಸಲಾತಿ ಹೋರಾಟ ಸಮಿತಿ.
ತೀರ್ಥಾಳ ಹಾವೇರಿಯಿಂದ ಬಂದಿದ್ದೇವೆ. ಇಲ್ಲಿ ನಡೀತಕ್ಕಂಥ ಈ ಒಂದು ಸಮಾರಂಭ ರಾಜ್ಯ ಮಟ್ಟದ ಒಂದು ಕಾಯಕಯೋಗಿಗಳ ಒಂದು ಸಮಾರಂಭ ನಡೀತಾ ಇದೆ. ಇದಕ್ಕೆ ಸಾಕಷ್ಟು ಜನಸಂಖ್ಯೆಯಲ್ಲಿ ಎಸ್ಪೆಷಲಿ ಸಮಗಾರ ಸಮಾಜದವರು ಸಹಿತ ವಿಶೇಷವಾಗಿ ಏನ್ರಿ ಬಹಳ ಆಸಕ್ತಿಯಿಂದ ಎಲ್ಲ ಊರ ಕಡೆಯಿಂದ ಬಂದಿದ್ದಾರೆ ಮತ್ತು ಇತರೆ ನಮ್ಮ ಸಹಯೋಗಿಗಳು ಬಂದಿದ್ದಾರೆ. ಆದ್ದರಿಂದ ನಮ್ಮದು ಒಂದು ಒತ್ತಾಯ ಇಷ್ಟೇ, ಒಳ ಮೀಸಲಾತಿಯನ್ನು ಆದಷ್ಟು ಬೇಗನೆ ಜಾರಿಗೆ ತರಬೇಕು ಅಂತ ಹೇಳಿ ನಾನು ನಮ್ಮ ಎಲ್ಲ ಸಮಾಜ ಬಾಂಧವರ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೆ. ಏನಾಗಿದೆ ಅಂದ್ರೆ, ಕಾಯಕಗಳ ಇದು ಜಯಂತಿ ಆಚರಣೆ 10ನೇ ತಾರೀಕು ಅಂತೇಳಿ ಗೌರ್ಮೆಂಟ್ ಅಂತ ಏನು ಫಿಕ್ಸ್ ಮಾಡಿದಾರಲ್ಲ, ಹಿಂಗಾಗಿ ಎಲ್ಲ ಜಿಲ್ಲೆಗಳಲ್ಲಿಯೂ ಇವತ್ತೇ ನಡೀತಾ ಇದೆ. ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ, ಕಲಬುರಗಿ, ಬಿಜಾಪುರ ಎಲ್ಲ ಕಡೆಯೂ ಮಾಡ್ತಿದೆ. ಅದನ್ನು ಮೀರಿಸಿ ಸ್ಟೇಟ್ ಲೆವೆಲ್ ಒಬ್ಬ ಬೆಂಗಳೂರಲ್ಲಿ ನಡೀತಾ ಇದಲ್ಲ, ಅದನ್ನ ಬಿಡಬಾರ್ದು, ಎಷ್ಟು ಸಾಧ್ಯ ಅಷ್ಟು ಮಂದಿ ಹೋಗೇ ತೀರೋಣ ಅಂತೇಳಿ ನಾವು ಸ್ವತಃ ಅಲ್ಲಿಂದ ತಮ್ಮ ಎಲ್ಲ ಅನುಕೂಲ ಆದಂಗೆ ಕಾರು ಏನು ಹೆಂಗ ಅನುಕೂಲ ಆಗುತ್ತೆ ಹಂಗೆ ಬಂದು ಈ ಒಂದು ಫಂಕ್ಷನ್ ಅಟೆಂಡ್ ಆಗ್ತಿದ್ದೇವೆ.
ಹಾಂ, ಮಾದರ ಚೆನ್ನಯ್ಯ, ಮಾದರ ವಿಠಲಯ್ಯರಿಗೆ ಒಂದು ಜೈಕಾರ ಹಾಕ್ರಿ. ಓಕೆ, ವಾಯ್ಸ್ ನೋಡೋಣ.
ಒಂದು ಇಷ್ಟೇ, ಆದಷ್ಟು ಬೇಗನೆ ಮೀಸಲಾತಿಯನ್ನ ಜಾರಿಗೆ ತರಬೇಕಂತೇಳಿ ನಮ್ಮ ಸಮಾಜದ ಒಂದು ವಿಷಯ ಏನಂದ್ರೆ, ತಾಳಿಕೋಟೆಯಲ್ಲಿ ಏನ್ರಿ ಸುಮಾರಷ್ಟು ತಿಂಗಳುಗಳಿಂದ ಇನ್ನು ರೋಡ್ ಅಗಲೀಕರಣದಲ್ಲಿ ನಮ್ಮ ಸಮಗಾರ ಸಮಾಜದ ಅಂಗಡಿಗಳನ್ನು ಕಿತ್ತಾಕಿ ಮತ್ತು ಅವರಿಗೆ ಪುನರ್ವಸತಿ ಕಲ್ಪನೆ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂವರೆಗೆ ಆಗ್ತಾ ಇಲ್ಲ. ದಯವಿಟ್ಟು ಅದರ ಮೇಲೆ ಒಂದು ಪೂಜೆಯನ್ನು ನಡ್ಸಕ್ಕಂಥ ಬಡವರಿದ್ದಾರೆ.
ಎಲ್ಲ ಸ್ಟ್ರಾಂಗ್ ಇದ್ದೀರ.
ಸಮಗಾರ ಸಮಾಜದವರು ಕಾಯಕಗಳನ್ರಿ ಚಪ್ಪಲ್ ರಿಪೇರಿ ಮಾಡಿ ಮಾಡ್ತಕ್ಕಂಥ ಒಂದು ಸಮಾಜದವರು ಇದ್ದಾರೆ. ಆ ಒಂದು ಕುಂದುಕೊರತೆಗಳನ್ನು ನಮ್ಮ ಮುಖ್ಯಮಂತ್ರಿಗಳು ಇವತ್ತೇನು ಫಂಕ್ಷನ್ ಬರ್ತಾರಲ್ಲ ಅವರು ಅದ್ರ ಬಗ್ಗೆ ಗಮನ ಹರಿಸಿ ಅವರಿಗೆ ಸ್ಥಳದ ಒಂದು ಲಡ್ಕರಿಯನ್ನ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾ ಈ ಮೂಲಕ ತಾಳಿಕೋಟಿ ಮತ್ತು ನಮ್ಮ ಕರ್ನಾಟಕ ಸಮಗಾರದ ಸಮಾಜ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೋತಾರೆ.